ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮನೆಗೆ ಕನ್ನಿಕಾ ಹಾಗೆ ಮೀನಾಕ್ಷಿ ಎಲ್ಲರೂ ಕೂಡ ಎಂಟ್ರಿ ಕೊಡೋದ್ರ ಜೊತೆಗೆ ಆದೀಶ್ವರ್ ಭಾಗ್ಯ ಮನೆಯಲ್ಲಿರೋ ಸತ್ಯ ಗೊತ್ತಾಗ್ತದೆ. ಹಾಗಿದ್ರೆ ಇಲ್ಲಿ ಆದೀಶ್ವರ್ ಕಾರಣದಿಂದಾಗಿ ಇಲ್ಲಿ ಭಾಗ್ಯ ಅವನ ಅವಮಾನಕ್ಕೆ ಈಡಾಗ್ತಾರ, ಏನಾಯ್ತು ಏನ್ ಕತ್ತ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಭಾಗ್ಯ ಮನೆಗೆ ಬಂದಿರತಕ್ಕಂಥ ವಿಷಯ ಯಾರಿಗೂ ಕೂಡ ಗೊತ್ತಿಲ್ಲ. ಮನೆಯಲ್ಲಿ ಸುಳ್ಳು ಹೇಳಿ ಆದೀಶ್ವರ್ ನಾನು ಬೇರೆ ಊರಿಗೆ ಹೋಗ್ತಿದ್ದೀನಿ, ಮೀಟಿಂಗ್ ಇದೆ ಅಂತ ಹೇಳಿ ಮನೆಯಿಂದ ಹೊರಟು ಭಾಗ್ಯ ಮನೆಗೆ ಬಂದಿದ್ದಾರೆ. ಆದ್ರೆ ಈ ಒಂದು ವಿಷಯ ನಿಜವಾಗ್ಲೂ ಮೀನಾಕ್ಷಿ ಅವರ ತಲೆ ಕೆಡಿಸದ. ಯಾಕಂದ್ರೆ ಇಲ್ಲಿ ಆದೀಶ್ವರ್ ಆಫೀಸ್ಗೆ ಹೋಗ್ತಿದ್ದಾನೆ, ಬಟ್ ತಡವಾಗಿ ಹೋಗ್ತಿದ್ದಾನೆ, ಬಟ್ ಮನೆಗೆ ಬರ್ತಾ ಇಲ್ಲ. ಅವನು ಸುಳ್ಳು ಹೇಳಿ ಎಲ್ಲೋ ಹೋಗಿದ್ದಾನೆ ಅನ್ನೋದು ಕನ್ನಿಕಾ ಮುಖಾಂತರ ಮೀನಾಕ್ಷಿ ಅವ್ರಿಗೆ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಮೀನಾಕ್ಷಿ ಅವರು ತುಂಬಾ ಅಂದ್ರೆ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ. ಇತ್ತ ಕಡೆ ಆದೀಶ್ವರ್ ಮತ್ತೆ ಭಾಗ್ಯ ಇಬ್ರು ಕೂಡ ತರಕಾರಿ ತರುವುದಕ್ಕೆ ಅಂತ ಹೇಳಿ ತರಕಾರಿ ಶಾಪ್ಗೆ ಹೋಗಿದ್ದಾರೆ. ಆ ಒಂದು ಶಾಪ್ನಲ್ಲಿ ತರಕಾರಿ ಪರ್ಚೇಸ್ ಮಾಡಿ ಇನ್ನೇನು ಬಿಲ್ಲಿಂಗ್ ಆಗ್ಬೇಕು ಅನ್ನೋ ಟೈಮ್ಗೆ ಆದೀಶ್ವರ್ ಅವರ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ರು ಆ ಒಂದು ತರಕಾರಿ ಶಾಪಿಗೆ ಬರ್ತಾರೆ. ಆ ಒಂದು ತರಕಾರಿ ಅಂಗಡಿಗೆ ಬಂದಂತ ಹುಡುಗನ್ನ ನೋಡಿದ್ದೆ ಆದೀಶ್ವರ್ ಈ ರೀತಿ ನನ್ನ ನೋಡಿದ್ರೆ ಖಂಡಿತ ಆಫೀಸಲ್ಲಿ ಖಂಡಿತ ಗಾಸಿಪ್ ಮಾಡ್ಬಿಡ್ತಾರೆ, ಖಂಡಿತವಾಗ್ಲೂ ಇವ್ರ ಕಣ್ಣಂಗೆ ನಾನು ಬೀಳ್ಬಾರ್ದು ಅಂತ ತೀರ್ಮಾನ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಭಾಗ್ಯ ಹಿಂದೆ ಹೋಗಿದ್ದೆ ಅವಸ್ಕೊಂಡ್ಬಿಡ್ತಾರೆ. ಆ ಕಡೆ ತರಕಾರಿ ಮಾರ್ತಿರ್ತಕ್ಕಂಥವ್ರು ದುಡ್ಡು ಕೊಡಿ ದುಡ್ಡು ಕೊಡಿ ಅಂತಂದ್ರೆ ಈ ಕಡೆ ಭಾಗ್ಯ ಹಿಂದೆ ಅವಸ್ಕೊಂಡಿರ್ತಕ್ಕಂಥ ಆದೀಶ್ವರ್ ದಯವಿಟ್ಟು ಭಾಗ್ಯ ಅವ್ರೆ, ಅಲ್ಲಿ ನಮ್ಮ ಆಫೀಸ್ ಹುಡುಗ ಬರ್ತಿದ್ದಾನೆ, ಅವನೇನಾದ್ರೂ ನಾನು ಈ ವ್ಯವಸ್ಥೆ ನೋಡಿದ್ರೆ ಖಂಡಿತ ಎಡವಟ್ಟಾಗತ್ತೆ, ದಯವಿಟ್ಟು ನಾನು ನಿಮ್ಮಿಂದ ಅವಸ್ಕೊಂಡ್ಬಿಡ್ತೀನಿ, ಖಂಡಿತವಾಗ್ಲೂ ದಯವಿಟ್ಟು ಅವನಿಗೆ ಕಾಣ್ದಾಗೆ ನನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬಿಡಿ ಅಂತ ಹೇಳ್ತಾರೆ. ಭಾಗ್ಯ ಕೂಡ ಸರಿ ಆಯ್ತು ಅಂತ ಒಪ್ಕೊಂಡಿದ್ದೆ. ಈ ಕಡೆ ಅವ್ರ ದುಡ್ಡು ಎಷ್ಟು ಅಂತ ಹೇಳಿ ಅಂತ ಹೇಳಿ ಎಲ್ಲ ಬಿಲ್ಲನ್ನ ಪೇ ಮಾಡಿದ. ತರಕಾರಿ ತಗೊಂಡು ಇಲ್ಲಿ ಆದೀಶ್ವರ್ ಯಾರಿಗೂ ಕಾಣಿಸ್ಬಾರ್ದು ಆ ರೀತಿಯಲ್ಲಿ ಮರೆ ಮಾಚಿಸ್ಕೊಂಡು ಕರ್ಕೊಂಡು ಹೋಗೇ ಬಿಡ್ತಾರೆ ಹೊರಗಡೆ. ತದನಂತರ ಏನ್ರಿ ಇದೆಲ್ಲ ನಿಮ್ಮ ಅವಸ್ಥೆ, ಯಾಕೆ ಬೇಕು ನಿಮಗೆ, ಸುಮ್ಮನೆ ದುಡ್ಡು ತಗೋಬಹುದಲ್ವಾ ಅಂತಕ ಅದೆಲ್ಲ ಸಾಧ್ಯನೇ ಇಲ್ಲ ಅಂತ ಆದೀಶ್ವರ್ ಹೇಳ್ತಾರೆ. ಸರಿ ಆಯಿತು, ನನ್ನ ದುಡ್ಡು ಕೊಡಿ ಎಂಬತ್ತು ರೂಪಾಯಿನ ಅಂತ ಹೇಳಿ ಭಾಗ್ಯ ತಮ್ಮ ದುಡ್ಡನ್ನು ಕೂಡ ತಗೋತಾರೆ. ತದನಂತರ ಮನೆಗೆ ಬಂದಂತ ಆದೀಶ್ವರ್ ತುಂಬಾ ಚೆನ್ನಾಗಿ ತರಕಾರಿ ಹಚ್ಚುತ್ತಿದ್ದಾರೆ, ನಳ ಮಹಾರಾಜನ ತರ ಕಾಣಿಸ್ತಿದ್ದಾರೆ. ಈ ಕಡೆ ತರಕಾರಿ ಹಚ್ಬೇಕಿದ್ರೆ ಈರುಳ್ಳಿ ಹಚ್ಬೇಕಿದ್ರೆ ಕಣ್ಣಲ್ಲಿ ನೀರು ಬರ್ತದೆ. ಏನಪ್ಪಾ ಇದು ಇಷ್ಟು ಕಷ್ಟನೇ, ಕಣ್ಣಲ್ಲಿ ನೀರು ಬರ್ತಿದ್ಯಲ್ಲ, ಏನ್ ಮಾಡ್ಲಿ? ಹೌದು, ನಮ್ಮ ಮನೇಲಿ ಇರ್ತಕ್ಕಂಥ ವನಜಕ ಅವರು ತಲೆಗೆ ಈರುಳ್ಳಿ ಸಿಪ್ಪೆ ಹಾಕೊಂಡು ತರ್ಕ ಇದು ಈರುಳ್ಳಿ ಕಟ್ ಮಾಡ್ತಿದ್ರು, ಕಣ್ಣೀರು ಬರಲ್ಲ ಅಂತ ನಾನು ಹಾಗೆ ಮಾಡ್ತೀನಿ ಅಂತ ಹೇಳಿ ಅದೇ ರೀತಿ ಮಾಡ್ತಾರೆ. ಫೈನಲಿ ತುಂಬ ಚೆನ್ನಾಗಿ ತರಕಾರಿ ಎಲ್ಲವನ್ನೇ ಕೂಡ ಹಚ್ಚುತ್ತಾರೆ.
ಅತ್ತ ಕಡೆ ಕುಸುಮವರು ತನ್ನ ಗೆಳೆಯ ಯಾವ ರೀತಿ ತನ್ನ ಫ್ರೆಂಡ್ ಅಡುಗೆ ಮಾಡ್ತಿದ್ದಾರೋ ತಿಳ್ಕೊಬೇಕು ಅಂತ ಹೇಳಿ ಕಾಫಿ ತಗೊಂಡು ಬಂದಿದ್ದಾರೆ. ಏನಿದು ನನ್ನ ಗೆಳತಿ ಬಂದ್ಬಿಟ್ಟಿದ್ದೀರಾ ಅಂತ ಆದೀಶ್ವರಿ ಹೇಳಿದಕ್ಕೆ, ಹೌದು ಕಾಫಿ ತಗೊಂಡು ಬಂದೆ ಅಂದಾಗ, ಏನಿದು ಊಟ ಮಾಡೋ ಸಮಯ ಕಾಫಿ ತಗೊಂಡು ಬಂದಿದ್ದೀರಲ್ಲ, ಅಡುಗೆ ಮಾಡ್ತಿದ್ದೀನಿ ನಾನು ಅಂದಾಗ, ಎಷ್ಟು ಗಂಟೆ ಟೈಮ್ ಅಂತ ಗೊತ್ತಾ, ಐದು ಗಂಟೆ ಆಗಿದೆ. ಅಯ್ಯೋ ಏನಪ್ಪ ನಿನ್ನ ಅವಸ್ಥೆ ಅಂತ ಕುಸುಮವ್ರು ಹೇಳ್ತಿದ್ರೆ, ಅಯ್ಯೋ ಐದು ಗಂಟೆ ಆಗೋಯ್ತಾ, ನನಗೆ ಗೊತ್ತೇ ಆಗಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಈ ರೀತಿ ಎಲ್ಲ ತಮ್ಮ ಫ್ರೆಂಡು ಈ ರೀತಿ ಮಾಡಬೇಕಿದ್ರೆ ನೀವು ಈ ರೀತಿ ಎಲ್ಲ ಅನುಕಂಪ ಪಡಬಾರ್ದು, ನಗಬೇಕು ನೀವು ಅಂದಾಗ, ಹೌದಾ ಸರಿ ಆಯಿತು ಬಿಡು ಅಂತ ಹೇಳಿ ಕುಸುಮವರು ನಗೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಏನದು ನಗ್ತಿದ್ರಲ್ಲ ನೀನು ಗೆಳತಿ ಅಂತ ಹೇಳಿ ಆದೇಶ್ವರ್ ಕೇಳಿದಕ್ಕೆ, ನೀವೇ ತಾನೇ ಹೇಳಿದ್ದು ಫ್ರೆಂಡು ನಗಬೇಕು, ಕಾ ಇದು ಮಾಡಬಾರ್ದು, ಕರುಣೆ ತೋರಬಾರ್ದು ಅಂತ, ಅದಕ್ಕೆ ನಗ್ತಾ ಇದ್ದೀನಿ, ಕಾಫಿ ತೊಗೊಂಡು ಕುಡೀರಿ ಅಂತ ಹೇಳಿ ಕಾಫಿ ಕೊಡ್ತಾರೆ. ಆದೀಶ್ವರ್ ಕೂಡ ಕಾಫಿ ತುಂಬ ಚೆಂದ ಇದೆ ಅಂತ ಹೇಳಿ ಕಾಫಿ ಕುಡಿತಿದ್ದಾರೆ. ತದನಂತರ ಅತ್ತ ಕಡೆ ತಾಂಡವ್ ಮೀಟಿಂಗ್ ಫೇಲ್ ಆಗಿದೆ. ಅಯ್ಯೋ ನಾನು ಒಪ್ಕೊಳ್ಳೇಬಾರ್ದಿತ್ತು, ನಾನು ಯಾಕೆ ಒಪ್ಕೊಂಡೆ ಆದಿಬ್ರು ಹೇಳಿದ ತಕ್ಷಣ ಈಗ ಎಡವಟ್ಟಾಯ್ತಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಅದರ ನಡುವೆ ಇತ್ತ ಕಡೆ Shreshta ಕಾಲ್ ಮಾಡಿದ್ರಿಂದ ಫುಲ್ ಅಪ್ಸೆಟ್ ಆಗಿದ್ದಾರೆ ತಾಂಡವ್. ಪದೇ ಪದೇ ಕಾಲ್ ಮಾಡಿದ್ಲು, ಈಗೇನಾದರೂ ಕಾಲ್ ಬ್ಯಾಕ್ ಮಾಡಿದ್ರೆ ಖಂಡಿತ ನನ್ನ ಜೊತೆ ನಿಂತ್ಕೊಂಡು ಜಗಳ ಮಾಡ್ತಾಳೆ, ಅದ್ರ ಬದಲು ಅವಳಿಗೆ ಕಾಲ್ ಮಾಡದೇ ಇರೋದೇ ಒಳ್ಳೇದು ಅಂತ ತಾಂಡವ್ ನಿರ್ಧರಿಸ್ಕೋತಾರೆ. ಅತ್ತ ಕಡೆ Shreshta ಅಷ್ಟು ಕಾಲ್ ಮಾಡಿದ್ದೀನಿ, ಏನಾಯ್ತು ಎಂತು ಅಂತ ಕಾಲ್ ಮಾಡಿ ವಿಚಾರ ಮಾಡಿದ್ದ ಅಂತ ಹೇಳಿ ತಾಂಡವ್ ಮೇಲೆ ತುಂಬಾ ಅಂದ್ರೆ ತುಂಬಾ ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ Shreshta. ಅತ್ತ ಕಡೆ ಕನ್ನಿಕಾ ಮನೆಗೆ ಬರ್ತಾರೆ. ಮೀನಾಕ್ಷಿ ಅವರು ಫುಲ್ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಯಾಕತ್ತೆ ಏನಾಯ್ತು ಅಂದಾಗ, ಅದು ಏನಿಲ್ಲ, ಆದೀಶ್ವರ್ ಯಾವತ್ತೂ ಕೂಡ ನನ್ನ ಹತ್ರ ಸುಳ್ಳು ಹೇಳ್ತಿರ್ಲಿಲ್ಲ, ಏನೇ ಮಾಡು ಹಾಗಿದ್ರು ನನ್ನ ಹತ್ರ ಹೇಳಿ ಮಾಡ್ತಿದ್ದ. ಆದ್ರೆ ಅಂಥದ್ರಲ್ಲಿ ಈ ಬಾರಿ ನನ್ನ ಹತ್ರ ಸುಳ್ಳು ಹೇಳಿ ಏನೋ ವಿಷಯ ಹೇಳ್ದೆ ಏನೋ ಮಾಡ್ತಿದ್ದಾನೆ ಅಂದ್ರೆ ನಿಜವಾಗ್ಲೂ ನನಗೆ ತುಂಬ ಗಾಬರಿ ಆಗ್ತದೆ ಅಂದಾಗ, ಹೌದು ಅತ್ತೆ, ನಿಜವಾಗ್ಲೂ ಆದಿಬ್ರು ತುಂಬ ಬದಲಾಗ್ತಿದ್ದಾನೆ, ನಿಜವಾಗ್ಲೂ ಅವನನ್ನ ನಾವು ಮೊದಲು ಹೇಗಿದ್ನೋ ಆ ರೀತಿ ಮಾಡಬೇಕು, ಇಲ್ಲ ಕೈ ತಪ್ಪಿ ಹೋಗ್ಬಿಡ್ತಾನೆ ಅಂದಾಗ, ಹೌದು ನನಗೆ ಅದಕ್ಕೆ ಎಲ್ಲಾನು ಹೇಳಿ ಅವನ ಜವಾಬ್ದಾರಿ ಕೊಟ್ಟಾಗ ನಿಜವಾಗ್ಲೂ ನಾನು ಎಲ್ಲಾನು ಮಾಡ್ಕೊಂಡು ಬಂದೆ. ಆಗಿಂದ ಇಲ್ಲಿವರೆಗೂ ಅವನು ನನ್ನ ಮಾತಿನ ಮೀರಿ ಏನೂ ಮಾಡ್ತಿರ್ಲಿಲ್ಲ, ನನಗೆ ತಿಳಿಸ್ದೆ ಏನೂ ಮಾಡ್ತಿರ್ಲಿಲ್ಲ. ಆದರೆ ಈಗೀಗ ಖಂಡಿತ ಅವನು ಏನೋ ಮುಚ್ಚಿಡ್ತಿದ್ದಾನೆ, ಏನೋ ತಪ್ಪು ಮಾಡ್ತಿದ್ದಾನೆ, ಕಳ್ ಕೆಲಸ ಮಾಡ್ತಿದ್ದಾನೆ ಅನ್ನಿಸ್ತದೆ, ನಮ್ಮ ಕೈ ತಪ್ಪಿ ಹೋಗ್ತಿದ್ದಾನೆ, ಇಲ್ಲ ನಮ್ಮ ಕೈ ತಪ್ಪಿ ಹೋಗ್ಬಾರ್ದು ಅವನು ಅಂತ ಮೀನಾಕ್ಷಿ ಅವರು ಹೇಳಿದಾಗ, ನೀವೇನು ಯೋಚನೆ ಮಾಡಬೇಡಿ ಅತ್ತ, ಎಲ್ಲವನ್ನ ಕೂಡ ನಾನು ಸಾರ್ಟ್ ಔಟ್ ಮಾಡ್ತೀನಿ, ನೀವು ಆರಾಮಾಗಿರಿ, ಅಣ್ಣ ಏನು ಮಾಡ್ತಿದ್ದಾನೆ ಎಲ್ಲಿದ್ದಾನೆ ಎಲ್ಲವನ್ನ ಕೂಡ ತಿಳ್ಕೊತೀನಿ ಅಂತ ಹೇಳಿದೆ. ಇಲ್ಲಿ ತಾಂಡವ್ಗೆ ಕಾಲ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೋತಾಳೆ. ಅದಕ್ಕೂ ಮೊದಲು ನನ್ನ ಕಮಿಷನ್ಗೆ ಖಂಡಿತ ಅಣ್ಣ ಇಲ್ಲ ಅಂದ್ರೆ ತೊಂದರೆ ಬರೋದಿಲ್ಲ, ಹಾಗಂದ್ ಮಾತ್ರಕ್ಕೆ ಬ್ರೋ ಬಗ್ಗೆ ತಿಳ್ಕೊಳ್ದೆ ಇರೋಕ್ಕೂ ಆಗಲ್ಲ ಅಂತ ಯೋಚನೆ ಮಾಡಿ ತಾಂಡವ್ಗೆ ಕಾಲ್ ಮಾಡ್ತಾಳೆ ಕನಿಕಾ. ಬ್ರೋ ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಗೊತ್ತಾ ತಾಂಡವ್ ಅಂತ ಹೇಳಿ. ಈ ಕಡೆ ಆದಿ ಬ್ರದರ್ ಹೇಳಿದ್ದಂತ ಮಾತನ್ನ ತಾಂಡವ್ ನೆನಪು ಮಾಡ್ಕೋತಾರೆ. ನಾನು ಭಾಗ್ಯ ಮನೆಯವ್ರು ಹೋಗ್ತಾ ಇದ್ದೀನಿ, ಬಟ್ ಈ ವಿಷಯ ಯಾರಿಗೂ ಗೊತ್ತಿಲ್ಲ, ನೀವು ಹೇಳ್ಬಾರ್ದು, ಇದು ನಮ್ಮ ನಡುವೆ ಮಾತ್ರ ಇರಬೇಕು ಅಂತ. ಅದೇ ಕಾರಣಕ್ಕೆ ಇಲ್ಲಿ ತಾಂಡವ್ ನನಗೆ ಗೊತ್ತಿಲ್ಲ ಅಂತ ಕನಿಕಾಗೆ ಹೇಳ್ಬಿಡ್ತಾರೆ. ತದನಂತರ ಅತ್ತ ಕಡೆ ಆದೀಶ್ವರ ಅಡುಗೆ ಮಾಡ್ತಿರ್ತಾರೆ. ನಂತರ ಇಲ್ಲಿ ಬಟ್ಟೆ ಒಣಗಾಕ್ಬೇಕು ಅಂತ ಬಂದಾಗ ಅಲ್ಲಿಗೆ ತಾಂಡವ್ ಕಾಲ್ ಮಾಡ್ತಾರೆ. ಬ್ರದರ್ ಏನು ಮಾಡ್ತಿದ್ರ, ಇಲ್ಲಿ ಮೀಟಿಂಗ್ ಎಲ್ಲ ಹಾಳಾಯಿತು, ಅವ್ರು ಏನೇನೋ ಪ್ರಶ್ನೆ ಕೇಳಿದ್ರು, ನನಗೆ ಗೊತ್ತೇ ಆಗಿಲ್ಲ, ಅದನ್ನು ನೀವಲ್ವ ರೆಡಿ ಮಾಡಿದ್ದು ಅಂದಾಗ ಅಯ್ಯೋ ಸಾರಿ, ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ, ಸರಿಪಡಿಸೋಣ ಅಂತ ಆದೀಶ್ವರಿ ಹೇಳ್ತಾರೆ. ಜೊತೆಗೆ ಕನಿಕಾ ಕಾಲ್ ಮಾಡಿದ್ಲು, ನಿಮ್ಮ ಬಗ್ಗೆ ಕೇಳಿದ್ಲು ಅಂದಾಗ ನಿಮಗೆ ಮೊದಲೇ ಗೊತ್ತಿತ್ತಾ ಕನಿಕಾ ಅಂತ ಆದೀಶ್ವರ್ ಕೇಳಿದಕ್ಕೆ, ಇಲ್ಲ ಇಲ್ಲ ಬ್ರದರ್, ಹಾಗೆ ಕಾಲ್ ಮಾಡಿ ನಿಮ್ಮ ಬಗ್ಗೆ ವಿಚಾರಿಸಿದ್ರು, ಬಟ್ ನಾನು ಏನೂ ಕೂಡ ಗೊತ್ತಿಲ್ಲ ಅಂತ ಹೇಳ್ದೆ ಅಂದಾಗ thanks bro, ಒಳ್ಳೇದೇನೆ ಮಾಡಿದ್ರಿ ಅಂತ ಆದೀಶ್ವರಿ ಹೇಳ್ತಾರೆ ತಾಂಡವ್ಗೆ. ನಂತರ ಇಲ್ಲಿ ಭಾಗ್ಯ ಬರ್ತಾರೆ. ಭಾಗ್ಯ ಬರ್ತಿದ್ದಾಗೆ ನಿಜವಾಗ್ಲೂ ಏನ್ರಿ ಭಾಗ್ಯ ಅವ್ರೆ ಅಂತ ಮಾತಾಡಿಸಿದಾಗ ಈ ಕಡೆ ನಗೋಕ್ ಶುರು ಮಾಡ್ಕೋತಾರೆ ಭಾಗ್ಯ. ಏನ್ರಿ ಇದು ಇಷ್ಟೊಂದು ನಗ್ತಾ ಇದ್ದೀರಾ ಅಂದಾಗ ಮಧ್ಯಾಹ್ನ ನೀವು ಮಾಡಿದ ಕೆಲಸ ನೋಡಿ ನಗು ಬರ್ತದೆ, ನನ್ನ ಲೈಫಲ್ಲೇ ಇಷ್ಟು ನಕ್ಕಿಲ್ಲ ನಾನು ಅಂತ ಭಾಗ್ಯ ಹೇಳ್ತಿದ್ರೆ, ನಿಜವಾಗ್ಲೂ ಕೂಡ ನೀವು ನಕ್ಕಿಲ್ಲ ಅಂದರೆ ನಿಜವಾಗ್ಲೂ ನನ್ನ ವಿಷಯದಿಂದ ನೀವು ನಗ್ತಿರೋದು ನಿಜವಾಗ್ಲೂ ನನಗೆ ಬೇಜಾರು ತರಿಸ್ತಿಲ್ಲ, ಖುಷಿ ಆಗ್ತದೆ ಅಂತ ಆದೀಶ್ವರಿ ಹೇಳ್ತಾರೆ. ಹೀಗೆ ಇಬ್ಬರು ಕೂಡ ಮಾತಾಡ್ತಾನೆ, ಅವರ ಬಟ್ಟೆ ಎಲ್ಲವನ್ನ ಕೂಡ ಒಣಗ ಹಾಕ್ತಾರೆ. ನಂತರ ದುಡ್ಡು ತಗೋಬಹುದಲ್ವಾ ಅಂದಾಗ ಇಲ್ಲಿ ಯಾವುದೇ ಕಾರಣಕ್ಕೂ ದುಡ್ಡು ತಗೊಳ್ಳೋ ಮಾತೇ ಇಲ್ಲ ಅಂತ ಆದೀಶ್ವರಿ ಹೇಳ್ತಾರೆ. ನಂತರ ಈ ಕಡೆ ಪೂಜಾ ತುಂಬ ಅಪ್ಸೆಟ್ ಆಗಿದ್ದಾಳೆ, ಅಕ್ಕನ ನೋಡಬೇಕು ಅಂತ. ಅದೇ ಕಾರಣಕ್ಕೆ ಕೇಶ್ ಕಿಶೋರ ತನ್ನ ಹೆಂಡತಿಯನ್ನ ಕರ್ಕೊಂಡು ಭಾಗ್ಯ ಮನೆಗೆ ಹೋಗ್ತಿದ್ರೆ ಇವ್ರು ಎಲ್ಲೋ ಹೋಗ್ತಿರ್ಬೋದು ಸುಳ್ಳು ಹೇಳಿ ಅಂತ ಅನ್ಕೊಂಡಿದ್ದೆ, ಕನಿಕಾ ನನಗೂ ಭಾಗ್ಯ ಹತ್ರ ಮಾತಾಡೋಕಿದೆ, ನಾನು ಬರ್ತೀನಿ ಅಂತ ಅವ್ರ ಜೊತೆ ಹೊರಟು ಬರ್ತಿದ್ದಾಳೆ. ಇತ್ತ ಕಡೆ ಆದೀಶ್ವರ್ ಅಡುಗೆ ಮಾಡ್ಕೊಂಡು ಬಂದಿದ್ದೆ, ಭಾಗ್ಯ ಮನೆಗೆ ಟೇಸ್ಟ್ ನೋಡಿ ಅಂತ ಕೊಡ್ತಾರೆ, ತುಂಬ ಚೆನ್ನಾಗಿದೆ ಅಂತ ತನ್ವಿ ಹೇಳ್ತಿದ್ದಾಳೆ. ಅದರ ನಡುವೆ ತಾಂಡವ್ ಕೂಡ ಭಾಗ್ಯ ಮನೆಯಲ್ಲಿ ಊಟ ಮಾಡ್ತಿದ್ದಾರೆ. ಅದೇ ಟೈಮ್ಗೆ ಪೂಜಾ ಕಿಶುನ ಹಾಗೆ ಕನಿಕಾ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಇವರ ಎಂಟ್ರಿಗೆ ನಿಜವಾಗ್ಲೂ ಭಾಗ್ಯ ತತ್ತರಿಸಿ ಹೋಗ್ತಿದ್ದಾರೆ, because ಅಲ್ಲಿ ಆದೀಶ್ವರ್ ಇದ್ದಾರೆ. ಹಾಗಿದ್ರೆ ಏನಪ್ಪ ಆಗತ್ತೆ, ಮನೆಯೊಳಗೆ ಬರ್ತದಾಗೆ ಆದೀಶ್ವರ್ ಇಲ್ಲ ಇದ್ದಾರೆ ಅನ್ನೋ ವಿಷಯ ಗೊತ್ತಾಗಿ ಭಾಗ್ಯನೇ ತರಾಟೆಗೆ ತಗೊಂಡು ಅವಮಾನಿಸ್ತಾಳ ಕನಿಕಾ. ಏನಾಗತ್ತೆ ಮುಂದಿನ.